ಚಿಕ್ಕೋಡಿ-ಸದಲಗಾ ಕ್ಷೇತ್ರದ ಅಭಿವೃದ್ಧಿಗೆ ನಾಲ್ಕು ಕೋಟಿ ರೂಪಾಯಿ ವಿಶೇಷ ಅನುದಾನ: ಪ್ರಕಾಶ್ ಹುಕ್ಕೇರಿ. ಇಂಗಳಿ, ಕಲ್ಲೋಳ, ಯಡೂರು, ನೇಜ್, ಮನುಜ್ವಾಡಿ ಗ್ರಾಮಗಳಿಗೆ ಮಹತ್ವದ ಕಾಮಗಾರಿಗಳ ಮಂಜೂರಾತಿ. ಚಿಕ್ಕೋಡಿ-ಸದಲಗಾ ಮತಕ್ಷೇತ್ರದ ವ್ಯಾಪ್ತಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಒಟ್ಟು ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಕರ್ನಾಟಕ ಸರ್ಕಾರ ಮಂಜೂರು ಮಾಡಿದೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ವಿಧಾನ ಪರಿಷತ್ನ ಸದಸ್ಯ ಪ್ರಕಾಶ್ ಹುಕ್ಕೇರಿ ತಿಳಿಸಿದರು. ತಾಲೂಕಿನ ಯಕ್ಸಂಬಾ ಪಟ್ಟಣದ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಸಕ ಗಣೇಶ್ ಹುಕ್ಕೇರಿ ಅವರ ವಿಶೇಷ ಪ್ರಯತ್ನದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ ಮತ್ತು ವಿವಿಧ ಸಚಿವರುಗಳು ಅನುದಾನವನ್ನು ಮಂಜೂರು ಮಾಡಿದ್ದಾರೆ ಎಂದರು. ಇಂಗಳಿ ಗ್ರಾಮ ಮರಾಠ ಸಮಾಜ ಯಾತ್ರಿ ನಿವಾಸ ತಡೆಗೋಡೆ ನಿರ್ಮಾಣಕ್ಕೆ ಒಂದು ಕೋಟಿ ರೂಪಾಯಿ, ಫೇವರ್ ರಸ್ತೆ ಮತ್ತು ಕಟ್ಟಡ ಬಣ್ಣ ಹಚ್ಚುವ ಕಾರ್ಯಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಮಂಜೂರಾಗಿದ್ದು, ಈ ವರ್ಷ ಮರಾಠ ಸಮಾಜಕ್ಕೆ ಒಟ್ಟಾರೆ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಲಭಿಸಿದೆ ಎಂದರು. ಕಲ್ಲೋಳ ಯಡೂರ ನೂತನ ಬ್ಯಾರೇಜ್ ಸಾರ್ವಜನಿಕರ ಸುರಕ್ಷತಾ ದೃಷ್ಟಿಯಿಂದ ರೀಲಿಂಗ್ ನಿರ್ಮಾಣ ಮತ್ತು ಬ್ಯಾರೇಜ್ನಿಂದ ಮಿರ್ಚೆ ಪೂಜಾರಿ ತೋಟದವರೆಗೆ ರಸ್ತೆ ಸುಧಾರಣೆಗೆ ಅರವತ್ತ ಐದು ಲಕ್ಷ ರೂಪಾಯಿ ಮಂಜೂರಾಗಿದೆ. ನೇಜ್ ಗ್ರಾಮ ಸರಕಾರಿ ಪ್ರೌಢಶಾಲೆಯಿಂದ ಚಂದ್ರವ್ವ ತಾಯಿ ಗುಡಿಯವರೆಗೆ ರಸ್ತೆ ನಿರ್ಮಾಣಕ್ಕೆ ಒಂದು ಕೋಟಿ ರೂಪಾಯಿ ಅನುದಾನ, ಮನುಜ್ವಾಡಿ ಗ್ರಾಮ ರಸ್ತೆ ಸುಧಾರಣೆಗೆ ಒಂದು ಕೋಟಿ ರೂಪಾಯಿ ಮಂಜೂರಾಗಿದೆ. ಎಲ್ಲ ಕಾಮಗಾರಿಗಳಿಗೆ ಶೀಘ್ರದಲ್ಲಿಯೇ ಟೆಂಡರ್ ಕರೆಯಬೇಕು ಎಂದು ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ಬೆಳಗಾವಿ ಶೈಕ್ಷಣಿಕ ಜಿಲ್ಲೆಯ ಅನುದಾನಿತ ಶಾಲೆಗಳಿಗೆ ಮೂವತ್ತ ಐದು ಲಕ್ಷ ರೂಪಾಯಿ ಅನುದಾನ. ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನಲ್ಲಿ ಬೆಳಗಾವಿ ಶೈಕ್ಷಣಿಕ ಜಿಲ್ಲೆಯ ನಾಲ್ಕು ಅನುದಾನಿತ ಪ್ರಾಥಮಿಕ ಪ್ರೌಢಶಾಲೆಗಳ ಕಾಮಗಾರಿಗೆ ಮೂವತ್ತೈದು ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ. ಶ್ರೀ ಶಿವಯೋಗೀಶ್ವರ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಇಂಚಲ ಸೌದತ್ತಿ ಶಾಲಾ ಕೊಠಡಿ ನಿರ್ಮಾಣಕ್ಕೆ ಹತ್ತು ಲಕ್ಷ ರೂಪಾಯಿ, ಶೂರ ಸಂಗೊಳ್ಳಿ ರಾಯಣ್ಣ ಬಾಲಕರ ಪ್ರೌಢಶಾಲೆ ಬೈಲಹೊಂಗಲ ಕಾಂಪೌಂಡ್ ಗೋಡೆ ನಿರ್ಮಾಣಕ್ಕೆ ಹತ್ತು ಲಕ್ಷ ರೂಪಾಯಿ, ಮಣ್ಣೂರ ಪ್ರೌಢಶಾಲೆ ಕಲ್ಮೇಶ್ವರ ಶಿಕ್ಷಣ ಸಂಸ್ಥೆ ಕಾಂಪೌಂಡ್ ಗೋಡೆ ಶೌಚಾಲಯ ನಿರ್ಮಾಣಕ್ಕೆ ಹತ್ತು ಲಕ್ಷ ರೂಪಾಯಿ, ಶ್ರೀ ಮರಡಿ ಬಸವೇಶ್ವರ ಬಾಲಕರ ಪ್ರೌಢಶಾಲೆ ಬೈಲಹೊಂಗಲ ವಿಜ್ಞಾನ ಪ್ರಯೋಗಾಲಯ ಕೊಠಡಿ ನಿರ್ಮಾಣಕ್ಕೆ ಐದು ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದರು.
ಗ್ರಾಮದಲ್ಲಿ ಮರಾಠ ಸಮುದಾಯ ಭವನ ಕಟ್ಟಿದ್ವಿ. ಮರಾಠ ಸಮುದಾಯ ಭವನ ಕಟ್ಟಿದ ಮ್ಯಾಗ ಅಲ್ಲಿ ಸಮಾಜದವ್ರು ಏನು ಹೇಳ್ತಾಯಿದ್ರು ಅಂದ್ರೆ, ತಡೆಗೋಡೆ ಕಟ್ ತಡೆಗೋಡೆ ಮತ್ತು ಪೇವರ ಮಾಡಿಕೊಡ್ಬೇಕಂತೇಳಿ ಅವರು ಬಹಳ ದಿವಸಗಳಿಂದ ಬೇಡಿಕೆ ಇತ್ತು. ಆ ಬೇಡಿಕೆಯ ಅನುಗುಣವಾಗಿ ಇವತ್ತು ಒಂದು ಕೋಟಿ ರೂಪಾಯಿ ತಡೆಗೋಡೆ ನಿರ್ಮಾಣ ಮಾಡಲು ತಡೆಗೋಡೆ ನಿರ್ಮಾಣ ಮಾಡಲು ಒಂದು ಕೋಟಿ ರೂಪಾಯಿ ಮತ್ತು ಯಾತ್ರಿ ನಿವಾಸದ ಸುತ್ತಮುತ್ತ ಪೇವರ್ ಹಾಕಲಿಕ್ಕೆ ಇಪ್ಪತ್ತು ಲಕ್ಷ, ಈಗ ಒಟ್ಟು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಇಂಗಳಿ ಗ್ರಾಮಕ್ಕೆ ಕೊಟ್ಟಿದ್ದೆವು. ಆಮ್ಯಾಗ ಎರಡನೇದಾಗಿ ಕಲ್ಲೋಳ ಯಡೂರು ಗ್ರಾಮಗಳ ಮಧ್ಯೆ ಕಲ್ಲೋಳ ಬ್ಯಾರೇಜ ಈಗಾಗಲೇ ತಯಾರಾಗಿ ಆ ಬ್ಯಾರೇಜ್ ಮುಖಾಂತರ ಈಗಾಗಲೇ ಸಾಕಷ್ಟು ವಾಹನಗಳು ಕಲ್ಲೋಳದಿಂದ ಯಡೂರುವರೆಗೆ ಮತ್ತು ಯಡೂರಿನಿಂದ ಕಲ್ಲೋಳವರೆಗೆ ಇವತ್ತು ಸಂಚರಿಸ್ತಾ ಇದ್ದಾವೆ. ಆದ್ರೆ ಅಲ್ಲಿ ಕಲ್ಲೋಳ ಗ್ರಾಮಸ್ಥರ ಮತ್ತು ಯಡೂರು ಗ್ರಾಮಸ್ಥರ ಬೇಡಿಕೆ ಏನೈತಿ ಅಂದ್ರೆ ಬಸ್ಸನ್ನು ಪ್ರಾರಂಭ ಮಾಡಂತ ಹೇಳಿದರು. ನಾವು ಅದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. ಈಗ ಅದಕ್ಕೆ ರೀಲಿಂಗ್ ಮಾಡ್ತೀವಿ, ಎರಡು ಸೈಡ್ ಸಂರಕ್ಷಣೆ ರೀಲಿಂಗ್ ಮಾಡ್ತೀವಿ. ಅದಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ, ಎಷ್ಟ ಮೂವತ್ತೈದು ಲಕ್ಷ ರೂಪಾಯಿ.
ಮೂವತ್ತೈದು.
ಮತ್ತು ಕಲ್ಲೋಳ ಬ್ಯಾರೇಜ್ದಿಂದ ಇನ್ನೊಂದು ಕಲ್ಲೋಳ ಬ್ಯಾರೇಜ್ದಿಂದ ಅಲ್ಲಿಂದನ ಬ್ಯಾರೇಜ್ದಿಂದ ಇನ್ನೊಂದು ರಸ್ತೆಗೆ ಐವತ್ತು ಲಕ್ಷ, ಹಿಂಗೆ ಒಟ್ಟು ಅರವತ್ತೈದು ಲಕ್ಷ ರೂಪಾಯಿ ಕಲ್ಲೋಳ ಗ್ರಾಮಸ್ಥರಿಗೆ ಕೊಟ್ಟಿದ್ದೆವು. ನೇದ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯಿಂದ ಚಂದ್ರ ಚಂದ್ರತಾಯಿ ಚಂದ್ರವತಾಯಿ ಗುಡಿವರೆಗೆ ರಸ್ತೆ ತುಂಬ ಹಾಳಾಗಿದೆ. ನಾವು ನಾನು ಮತ್ತು ಮೊನ್ನೆ ಸಾತ್ವಾರ ಕೂಡಿ ಇಬ್ಬರು ಹೋಗಿದ್ದೆವು. ಆ ರಸ್ತೆ ಮಾಡೋದು ಅವಶ್ಯಕತೆ ಐತೆ ಅಂತ ನೇದ ಗ್ರಾಮಸ್ಥರು ವಿನಂತಿ ಮಾಡ್ಕೊಂಡಿದ್ರು. ಆ ಪ್ರಕಾರ ಅಲ್ಲಿ ಒಂದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೆವು. ಆಮ್ಯಾಲೆ ಮನೋಚ್ವಾಡಿ ಗ್ರಾಮದ ಪರಿಮಿತಿಯಲ್ಲಿ ರಸ್ತೆ ತುಂಬ ಹಾಳಾಗಿದೆ, ರಸ್ತೆ ಸುಧಾರಣೆ ಮಾಡೋಕೆ ಅಲ್ಲಿ ಒಂದು ಕೋಟಿ ಕೊಟ್ಟಿದ್ದೆವು. ಈ ಥರ ಒಟ್ಟು ಮೂರು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಚಿಕ್ಕೋಡಿ ಸದಲಗ ಮತಕ್ಷೇತ್ರದಲ್ಲಿ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ ಮೂರು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಇವತ್ತು ಮಂಜೂರು ಮಂಜೂರು ಮಾಡ್ಕೊಂಡಿದ್ದೀವಿ. ಬೆಳಗಾವಿ ಜಿಲ್ಲಾ ಜಿಲ್ಲೆ ಶೈಕ್ಷಣಿಕ ಜಿಲ್ಲೆಗೆ ಶಿವಾನಂದ ಬ ಶ್ರೀ ಶಿವಾನಂದ ಭಾರತಿ ಇಂಚಲ್ ಅನುದಾನಿತ ಸಂಸ್ಥೆಗೆ ಹತ್ತು ಲಕ್ಷ ರೂಪಾಯಿ, ಬೈಲಹೊಂಗಲ ಪಟ್ಟಣದ ಶೂರ ಸಂಗೊಳ್ಳಿ ರಾಯಣ್ಣ ಬಾಲಕರ ಪ್ರೌಢಶಾಲೆಯ ಸುತ್ತ ಕಾಂಪೌಂಡ್ಗೆ ಹತ್ತು ಲಕ್ಷ ಮತ್ತು ಬೆಳಗಾವಿ ಜಿಲ್ಲೆ ಕಲ್ಮೇಶ್ವರ ಶಿಕ್ಷಣ ಸಂಸ್ಥೆಯ ಮನ್ನೂರು ಪ್ರೌಢಶಾಲೆಗೆ ಹತ್ತು ಲಕ್ಷ ಮತ್ತು ಬೈಲಹೊಂಗಲ ಪಟ್ಟಣದ ಸಂತ ಪದ್ಮರಾಜ ವಿದ್ಯಾವರ್ಧಕ ಸಂಸ್ಥೆ ಅನುದಾನಿತ ಮರಡಿ ಬಸವೇಶ್ವರ ಬ ಪ್ರೌಢಶಾಲೆಗೆ ವಿಜ್ಞಾನ ಪ್ರಯೋಗಾಲಯ ಕೊಠಡಿಗೆ ಐದು ಲಕ್ಷ, ಹಿಂಗೆ ಒಟ್ಟು ಮೂವತ್ತೈದು ಲಕ್ಷ ರೂಪಾಯಿ ಬೆಳಗಾವಿ ಜಿಲ್ಲಾ ಬೆಳಗಾವಿ ಜಿಲ್ಲಾ ಶೈಕ್ಷಣಿಕ ಕ್ಷೇತ್ರದಿಂದ ನಾವು ಕೊಟ್ಟಿದ್ದೀವಿ. ಒಟ್ಟು ಒಟ್ಟಾರೆ ಒಟ್ಟು ನಾಲ್ಕು ಕೋಟಿ ರೂಪಾಯಿ, ಮೂರು ಕೋಟಿ ಅರವತ್ತೈದು ಲಕ್ಷ ಮತ್ತು ಮೂವತ್ತೈದು ಲಕ್ಷ, ಒಟ್ಟು ನಾಲ್ಕು ಕೋಟಿ ರೂಪಾಯಿ ಇವತ್ತು ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ ಮತ್ತು ನನ್ನ ಪ್ರಯತ್ನದಿಂದ ಇವತ್ತು ನಾವು ಅನುದಾನ ಮಂಜೂರು ಮಾಡ್ಕೊಂಡು ಬಂದಿದ್ದೀವಿ. ಆದಷ್ಟು ಬೇಗನೆ ಟೆಂಡರ್ ಕರೆದ ಆ ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತೀವಿ.
ಈ ಸಂದರ್ಭದಲ್ಲಿ ವಿವಿಧ ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.